ನಮ್ಗೆ ಇಷ್ಟ್ರ ಮಟ್ಟಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೆಂಬಲ ಸಿಗ್ತದೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಇದರಲ್ಲೇ ಗೊತ್ತಾಗ್ತದೆ ಅವರ ಯಾವ ರೀತಿ ಒಬ್ಬ ನಾಯಕರು ಅಂತ. ಇದನ್ನೆಲ್ಲ ಮುಂದಿನ ದಿನಗಳು ಸೂಕ್ಷ್ಮವಾಗಿ ರಾಜ್ಯದ ಜನ ಅಬ್ಸರ್ವ್ ಮಾಡ್ತಾ ಇದಾರೆ. ಖಂಡಿತವಾಗಿಯೂ ತಕ್ಕ ಪಾಠ ಕಲಿಸ್ತಾ ಇದಾರೆ. ಇವರ ಡೊಂಬರಾಟ ಏನು ಪಾದಯಾತ್ರೆ ನಡ್ಕೊಂಡು ಡೊಂಬರಾಟ ಮಾಡ್ಕೊಂಡು ಇವ್ರು ಪ್ರೀ ಪ್ಲಾನ್ ಮಾಡಿ ಇವ್ರು ಪಾದಯಾತ್ರೆ ಮಾಡ್ತಾರೆ. ಅದಾದ್ಮೇಲೆ ಅಬ್ರಹಾಂ ಬರ್ತಾರೆ, ಮತ್ತೆ ಎರಡನೇ ಬಾರಿ ಅವ್ರನ್ನ ಕರ್ಸ್ಕೊಂಡು ಒಂದು ನೋಟಿಸ್ ಇಶ್ಯೂ ಮಾಡಿ ಏನು ಪ್ರಾಸಿಕ್ಯೂಷನ್ ಅವಕಾಶ ಮಾಡ್ಕೊಡ್ತಾರೆ ಮೊನ್ನೆ. ಇದನ್ನೆಲ್ಲ ಒಂದು ಪ್ರೀ ಪ್ಲಾನ್ ಏನಂತ ಹೇಳ್ತಾರಲ್ಲ, ಸ್ಕೆಚ್ ಮಾಡ್ ಮಾಡಿರೋದು. ಇದು ಯಾವುದು ನಡೆಯಲ್ಲ. ಇದು ಟ್ರೈಲರ್. ನಾನು ಮತ್ತೆ ಮುಂದೆ ಹೇಳ್ದೆ, ಟ್ರೈಲರ್ ಪಿಕ್ಚರ್ ಅಭಿ ಹೇ. ಜೊತೆಗೆ ಹೇಳಿದ್ನಲ್ಲ, ಪದೇ ಪದೇ ನಾನು ಮಾಧ್ಯಮ ಮುಂದೆ ಹೇಳ್ತೀನಿ, ಹುಲಿ ರೀ ಸಿದ್ದರಾಮಯ್ಯ ಸಾಹೇಬ್ರು. ಆ ಆ ಹುಲಿ ಮುಂದೆ ಹೊಡೆದಾಟ ಹೋರಾಟ ಮಾಡಕ್ ಆಗುತ್ತೇನ್ರಿ ಇವ್ರ ಕೈಲಿ? ಆ ಅದಕ್ಕೆ ಹೋರಾಟ ಮಾಡಕ್ಕೆ ಇವರು ಬಿಜೆಪಿ ಜೆಡಿಎಸ್ ಒಂದಾಗಿರೋದು ಇವ್ರು. ಏಕೈಕವಾಗಿ ನೀವೆಲ್ಲರೂ ನೋಡಿರ್ತೀರಾ, ನರಿಗಳು ಬೇಟೆ ಆದ್ಮೇಲೆನೆ ಹುಲಿ ಹುಲಿಗಳು ಬೇಟೆ ಆದ್ಮೇಲೆ ನರಿ ಬಂದು ಆ ಪ್ರಾಣಿನ ತಿನ್ನೋದು. ಅದೇ ರೀತಿ ಇವರಿಬ್ರು ನರಿಗಳು ಅಂತ ಹೇಳ್ತಾರಲ್ಲ, ಅದೇ ಬಿಜೆಪಿ ಮತ್ತೆ ಜೆಡಿಎಸ್. ಅವ್ರಿಗೆಲ್ಲ ಮುಂದಿನ ದಿನಗಳ ಪಾಠ ಕಲಿಸ್ತಾರೆ. ಜನ ನಮ್ ಜೊತೆ ಇದಾರೆ. ಯಾವದು ಯಾವ ಇಡಿ ಸಿಬಿಐ ನಮ್ ಜೊತೆ ಇಲ್ಲದೆ ಇದ್ರು, ಯಾವ ರಾಜ್ಯಪಾಲರು ನಮ್ ಜೊತೆ ಇದ್ರು, ಜನ ನಮ್ ಜೊತೆ ಇದಾರೆ. ಇದು ದಂಗೆ ಏಳುವ ಮುನ್ಸೂಚನೆ ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಲ್ಲಾಗಿರ್ಬೋದು. ಇದನ್ನ ಎಚ್ಚೆತ್ಕೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಅವರ ತಿಂದಿದ್ದ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಾಗ್ತದೆ.
ರಾಜೀನಾಮೆ ಕೇಳಿ ಅವರು ಸಹ ಬೆಂಗಳೂರಲ್ಲಿ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ.
ಅವರು ಅವ್ರಿಗೆ ಇನ್ನೇನ್ ಕೆಲಸ ಇದೆ ಅವ್ರಿಗೆ? ನಮ್ಗೆ ನಮ್ಗಾದ್ರೆ ಆಡಳಿತ ಮಾಡ್ಬೇಕು, ನಮ್ಗೆ ಶಾಸಕರುಗಳು ನಮ್ಗೆಲ್ಲ ಜವಾಬ್ದಾರಿ ಕೊಟ್ಟಿರೋ ಸಂಸದರಾಗಿದ್ದೀವಿ ನಾವೆಲ್ಲ. ನಮ್ಗೆ ಆಡಳಿತ ನಮ್ಗೆ ಜವಾಬ್ದಾರಿ, ಅವ್ರ ಜವಾಬ್ದಾರಿ ಇದೆ. ಅವ್ರ ಕ್ಷೇತ್ರಕ್ಕೆ ಹೋಗ್ತಾರೆ, ಅವರು ಅವ್ರ ಮಾಡ್ತಾರೆ, ಅವರು ಪ್ರತಿಭಟನೆಯನ್ನು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಯಾವ್ದೇ ಕಾರಣಕ್ಕೆ ಯಾರು ರಾಜೀನಾಮೆ ಕೊಡಲ್ಲ, ಅದೆಲ್ಲ ಶುದ್ಧ ಸುಳ್ಳು.
ಬೇಕು ಅಂತಕ್ಕಂಥ ಹುನ್ನಾರದಿಂದ ಅವರ ಮೇಲೆ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಅದನ್ನು ಸಾಬೀತು ಮಾಡೋಕ್ಕಾಗ್ದಲೇ ಈಗ ರಾಜ್ಯಪಾಲರನ್ನು ಉಪಯೋಗಿಸಿಕೊಂಡು ಅವರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಏನು ಆಜ್ಞೆ ಮಾಡಿಸಿದ್ದಾರೆ, ಅದರ ವಿರುದ್ಧ ಒಂದು ಸಣ್ಣ ಆಪಾದನೆಯೂ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿ ಇವರು ಒಬ್ಬ ರಾಜ್ಯಪಾಲರು, ಕಾನೂನಿನ ಅರಿವಿಲ್ದಲನೆ ರಾಜ್ಯಪಾಲರು ಹದಿನೇಳು ಒಂದರ ಪ್ರಕಾರ ಸೆಂಟ್ರಲ್ ಗವರ್ನಮೆಂಟ್ನ ಹದಿನೇಳನೇ ಒಂದನ ಅನುಚ್ಛೇದದಲ್ಲಿ ಇವತ್ತು ಒಬ್ಬ ರಾಜ್ಯಪ ಒಬ್ಬ ಮುಖ್ಯಮಂತ್ರಿಯ ಮೇಲೆ ತನಿಖೆ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆಯ ಕಮಿಷನರ್ ಮುಖಾಂತರ, ಐಜಿಯ ಮುಖಾಂತರ ಪತ್ರ ಬರಬೇಕು ಅಂತಕ್ಕಂಥದ್ದು ರಾಜ್ಯಪಾಲರಿಗೆ ಗೊತ್ತಿದ್ರು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯ ಹತ್ರ ಕಂಪ್ಲೇಂಟ್ ಅನ್ನ ತಗೊಂಡು ಇವತ್ತು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರ್ತಕ್ಕಂಥ ಈ ರಾಜ್ಯಪಾಲರ ವಿರುದ್ಧ, ಇವರ ನಡೆಯ ವಿರುದ್ಧ, ಇವರ ಕೈಗೊಂಬೆ ಆಟದ ವಿರುದ್ಧ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನು ಕಾಂಗ್ರೆಸ್ ಅನ್ನ ಹಿಂಬಾಗಲಿಂದ ಸರ್ಕಾರವನ್ನ ತೆಗೆದು ಹಿಂದೆ ಇವ್ರಿಗೆ ಯಾವತ್ತು ಬಿಜೆಪಿಯವರಿಗೆ ಅಧಿಕಾರ ಬಂದಿಲ್ಲ, ಜನ ಆದೇಶ ಕೊಟ್ಟಿಲ್ಲ. ಮೂರ್ ಸಾರಿನೂ ಇವ್ರು ಮೂರ್ ಸಾರಿನೂ ಹಿಂಬಾಗಲಿನಿಂದಲೇ ಆಡಳಿತಕ್ಕೆ ಬಂದರು. ಕಾಂಗ್ರೆಸ್ನಿಂದ ಜೆಡಿಎಸ್ ನಿಂದ ಗೆದ್ದಿರ್ತಕ್ಕಂಥ ಎಂ ಎಲ್ ಎಗಳನ್ನ ಕೊಂಡ್ಕೊಂಡು ಹಿಂಬಾಗಲಿನ ಮುಖಾಂತರ ಏನ್ ಬರ್ತಾ ಇದ್ದಾರೆ ಅದನ್ನೇ ಈ ಸಾರಿಲೂ ಮಾಡಕ್ಕೆ ಹೊಂಟಿದ್ದಾರೆ. ಆ ಹೊಂಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಅಧ್ಯಕ್ಷರೇನು ಒಂದು ಕರೆಯನ್ನ ಕೊಟ್ಟಿದ್ರು, ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ದಂಗೆ ಏಳಬೇಕು ಅಂತ ಹೇಳಿ ಇವತ್ತೇನು ತೀರ್ಮಾನ ಮಾಡಿದ್ರು. ಸ್ವಇಚ್ಛೆಯಿಂದ ಸಾವಿರಾರು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಬಂದು ತಮ್ಮಲ್ಲಿರ್ತಕ್ಕಂಥ ಒಡಲಿನಲ್ಲಿರ್ತಕ್ಕಂಥ ಬೆಂಕಿಯನ್ನ ತಮ್ಮ ಆಕ್ರೋಶವನ್ನ ವ್ಯಕ್ತ ಮಾಡೋದ್ರ ಮೂಲಕ ಈಚೆ ಕಡೆಗೆ ಚೆಲ್ಲಿದ್ದಾರೆ. ಇದು ಇಷ್ಟಕ್ಕೆ ನಿಲ್ಲಲ್ಲ, ನಾವು ನ್ಯಾಯಾಲಯದ ಮೊರೆ ಹೋಗ್ತೇವೆ, ನ್ಯಾಯಾಲಯ ನಮ್ಮ ಪರವಾಗಿರುತ್ತೆ, ನ್ಯಾಯಾಲಯದಲ್ಲಿ ನಾವು ಗೆಲ್ತೇವೆ, ಗೆದ್ದು ಹೇಳ್ತೇವೆ ಈ ಬಿಜೆಪಿ ಜೆಡಿಎಸ್ನರಿಗೆ ಇಂಥ ವಾಮ ಮಾರ್ಗದ ಕೆಲಸವನ್ನ ಬಿಡಿ, ಇಂಥ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲನ ಮತ್ತು ವಾಪಸ್ ಕರೆಸ್ಕೊಳ್ಳಿ ಮೋದಿ ಅವರೇ ಅಂತಕ್ಕಂಥ ಸಂದೇಶವನ್ನ ಈ ರಾಜ್ಯದ ಜನತೆ ಮುಖಾಂತರ ಕೊಡ್ತೀವಿ. ಇವತ್ತು ಇವರು ಇದೊಂದು ರಾಜ್ಯದಲ್ಲಿ ಮಾಡ್ತಾ ಇಲ್ಲ, ಪಶ್ಚಿಮ ಬಂಗಾಳದಲ್ಲಿ ಎಲ್ಲಿ ನೋಡಿದ್ರು, ಯಾವ ತಮಿಳುನಾಡಿನಲ್ಲಿ ಎಲ್ಲಿ ನೋಡಿದ್ರು ಎಲ್ಲೆಲ್ಲಿ ಬಿಜೆಪಿಯ ವಿರುದ್ಧವಾದಂತ ಸರ್ಕಾರಗಳಿದಾವೆ, ಆ ಸರ್ಕಾರಗಳಿಗೆಲ್ಲ ಇಡಿ ಅಂತಕ್ಕಂಥ ಒಂದು ಅಸ್ತ್ರವನ್ನ, ಏಡಿ ಏಡಿ ಅದು ಇಡಿ ಅಲ್ಲ ಏಡಿ, ಏಡಿಯನ್ನ ಉಪಯೋಗಿಸಿಕೊಂಡು ಇಡಿಯನ್ನ ಉಪಯೋಗಿಸಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದಲ್ಲಿ ವಿರೋಧಿ ಪಕ್ಷವನ್ನ ಸರ್ವನಾಶ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಬಿಜೆಪಿಯವರು ಏನ್ ಹೊರಟಿದ್ದಾರೆ, ಇವರನ್ನ ಇವರಿಗೆ ಬುದ್ಧಿ ಕಲಿಸೋದಕ್ಕೆ ಕರ್ನಾಟಕವೇ ಸರಿ, ಕರ್ನಾಟಕ ರಾಜ್ಯದಿಂದಲೇ ಇದು ಪ್ರಾರಂಭ ಆಗುತ್ತೆ. ಈ ಸಂದೇಶ ಹೋಗುತ್ತೆ ಈ ರಾಷ್ಟ್ರದ ಜನಕ್ಕೆ. ಮೋದಿಯ ಕುತಂತ್ರ ಏನು ಹಿಂಭಾಗಲ ಮುಖಾಂತರ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಅದನ್ನ ತೋರಿಸ್ಲಿಕ್ಕೆ ಇದು ಸಮಯ ಆಗಿದೆ. ಸಿದ್ದರಾಮಣ್ಣವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ದೃಢವಾಗಿ ನಿಂತು ಈ ರಾಷ್ಟ್ರದ ಈ ರಾಷ್ಟ್ರದ ಜನತೆಗೆ ಈ ಕರ್ನಾಟಕದ ಒಂದು ಏನು ಇವತ್ತು ಒಂದು ಇದು ನಡೆದಿದೆ, ಪಿತೂರಿ ನಡೆದಿದೆ, ಇದನ್ನು ಈ ರಾಜ್ಯದ ಈ ರಾಷ್ಟ್ರದ ಜನತೆ ತಿಳಿಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇನ್ನೊಂದ್ ಕಡೆ ಬಿಜೆಪಿ ಜೆಡಿಎಸ್ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾವ್ರೆ.
ಅವ್ರಿಗೆ ಕೆಲ್ಸ ಇಲ್ಲ. ಯಾಕೆ? ಈಗ ನಾನ್ ಹೇಳ್ತೀನಪ್ಪ, ಏನು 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 ಸಾಬೀತ್ ಮಾಡಿರೋದಕ್ಕೋಸ್ಕರ ಅವರು ಒಬ್ಬ ರಾಜ್ಯಪಾಲ ಕಾನೂನು ಬಾಹಿರವಾಗಿ ಒಂದು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡ್ತದಂಗೆ ಕೊಡ್ಬೇಕಾ? ಯಾವ್ದಾರ ಒಂದು ಹೇಳ್ತಾರೆ ಇವ್ರು ಯಡಿಯೂರಪ್ಪ ಕೊಟ್ರಲ್ವ ಅಂತ. ಯಡಿಯೂರಪ್ಪನವ್ರು ಯಾಕೆ ಕೊಟ್ಟಿದ್ರು? ನಿಮ್ಮ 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 ಮಾಧ್ಯಮದಲ್ಲೇ ಬಿತ್ತರಿಸಿದ್ರಿ. ಯಡಿಯೂರಪ್ಪನವ್ರಿಗೆ ನೇರವಾಗಿ ಚೆಕ್ ಮುಖಾಂತರ ಹಣ ತಗೊಂಡದ್ದು ಸಾಬೀತಾಯಿತ್ತು. ಅದ್ರ ಜೊತೆಗೆ ಲೋಕಾಯುಕ್ತ ಪ್ರಾಸಿಕ್ಯೂ ಲೋಕಾಯುಕ್ತ ಅವ್ರ ಮೇಲೆ ಭ್ರಷ್ಟಾಚಾರದ ಆಪಾದನೆಯನ್ನ ಪ್ರೂವ್ ಮಾಡಿತ್ತು. ಅದರಿಂದ ಅವ್ರನ್ನ ಎಂಕ್ವೈರಿ ಮಾಡೋಕ್ಕೋಸ್ಕರ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅವರು ಅವರು ರಾಜೀನಾಮೆ ಕೊಟ್ರು. ಇವ್ರದ್ದು ಏನಾಗಿದೆ? ಒಂಬತ್ತು ದಿನ ಪಾದಯಾತ್ರೆ ಮಾಡಿದ್ರಲ್ಲ ಇಲ್ಲಿಂದ, ಏನು ಏನ್ ಪ್ರೂವ್ ಮಾಡಿದಿರಿ ಅವ್ರದ? ತೋರ್ಸಿ ಹೇಳ್ರಿ ಈ ರಾಜ್ಯ ಜನಕ್ಕೆ, ಇಂಥ ಕಡೆ ಸಿದ್ದರಾಮಣ್ಣರು ಇಂಥ ಹದಿನಾಲ್ಕು ಸೈಟ್ ನಿಮ್ ವಾಮ ಮಾರ್ಗದಲ್ಲಿ ಹೊಡ್ಕೊಂಡಿದ್ದಾರೆ ಅಂತ ಹೇಳ್ರಿ ಜನತೆ ಮುಂದೆ. ನಾವು ಬುಕ್ ಪ್ರಿಂಟ್ ಮಾಡಿ ಹಂಚಿದ್ರು, ನೀವೊಂದು ಹಂಚಿಸ್ರಿ. ಹಿಂಗೆ ಹಿಂಗೆ ಇಂಥರ್ಗೆ ಇಂಥರಿ ನಿಲ್ಸಿ ಇಂಥರಿ ಮಾಡಿ ಏನೇನೋ ಮಾಡಿ ಅದು ಒಡೆದಾಕ್ಬಿಟ್ಟಾರ ಹದಿನಾಲ್ಕು ಸೈಟ್ ಅಂತ. ನೀವೇ ಕೊಟ್ಟಾರ, ನಾಚಿಕೆ ಆಗಲ್ಲ ನಿಮಗೆ ಬಿಜೆಪಿ ಸ್ಟ್ರೈಕ್ ಮಾಡಕ್ಕೆ? ಯಾರು ಕೊಟ್ಟಾರ ಅವತ್ತು? ಅವ ಸಿದ್ದರಾಮಣ್ಣರ ಮೇಡಮ್ಗೆ ಕರ್ಸಿ ಸೈಟ್ ಕೊಟ್ಟಾರ ಯಾರು? ನಾವು ತಪ್ಪು ಮಾಡಿದೀವಿ, ಮೂಡಾದರು ವಹಿಸ್ಕೊಂಡ್ರು ನಿಮ್ ಜಮೀನ ತಗೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಯಾರು ಕೊಟ್ಟಾರ? ಅವತ್ತಿನ ಅಧ್ಯಕ್ಷ ಬಿಜೆಪಿನಲ್ವಾ? ಅವತ್ತಿನ ಎಮ್ ಎಲ್ ಎಗಳು ಬಿಜೆಪಿ ಇರ್ಲ್ವಾ ಕಮಿಟಿನಲ್ಲಿ? ಯಾಕೆ ಕೊಟ್ರಿ? ನಿಮ್ಮನ್ನು ಮೊದ್ಲೇ ಹಿಡಿದು ಒಳಕ್ ಹಾಕ್ರಿ ಇವ್ರನ್ನ. ಬಿಜೆಪಿ ಅವತ್ ಯಾರು ಕಮಿಟಿಲಿ ಇದ್ರ ಅವರು ಅವರು ಭ್ರಷ್ಟಾಚಾರ ಮಾಡಿರಲ್ರಿ. ಇವ್ರೇನ್ ಹೋಗಿ ಅಂಗ್ಲಾಚ್ ಬೇಡರೇನ್ರಿ ನಮಗೆ ಸೈಟ್ ಕೊಡಿ ಅಂತ? ಎಲ್ಲಾರ ಒಂದ್ ಚೂರ್ ಚುಕ್ಕಿ ತೋರಿಸ್ತೀರೇನ್ರಿ? ಯಾತಕ್ ಮಾಡ್ತೀರಿ? ಸಿದ್ದರಾಮ ಬಿಜೆಪಿಯವರು ಏನಕ್ ಮಾಡ್ತೀರಿ? ಯಾಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು? ಇಂಥದ್ದು ಕೊಡ್ಬೇಕು ಅಂತ ಹೇಳ್ರಿ, ಕೊಡ್ಸನ. ಮಾಡಬಾರದು ಭ್ರಷ್ಟಾಚಾರ ಮಾಡಿದ್ರೆ ಕೊಡ್ಸನ ಹೇಳಿ. ಸಿದ್ದರಾಮಣ್ಣ ತಲೆ ಮೇಲೆ ಇದರಕ್ಕಲ್ಲ. ಏನು ಮಾಡ್ದಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿ ಕೊಡ್ಲಿ ಅಂದ್ರೆ ರಾಜ್ಯದ ಜನಕ್ಕೆ ಸಿಟ್ಟ ತಕಲ್ವಾ? ಏನಾರ ಒಂದು ಆಪಾದನೆ ತೋರ್ಸ್ಬೇಕಲ್ಲ ನೀವು. ಇವ್ರ ಇದಾವ್ ತಡ್ರಿ, ಮುಂದೆ ಬರ್ತಾವೀಗ ಯಾವ್ಯಾವ ಮೈನಿಂಗು ಏನೇನು ಎಂತ ಕತೆ ಎಲ್ಲ ಕಟ್ ಕತೆ ಎಲ್ಲ ಈಗೆಲ್ಲ ಕತೆಗಳಿದಾವಲ್ಲ ಅವೆಲ್ಲ ಬರ್ತಾವೀಗ ಈಚೆ ಕಡೆಗೆ. ನಾವು ಇನ್ನ ಇವರು ಶಾಂತಿಯುತವಾಗಿ ರಾಜ್ಯ ನಡ್ಸಕ್ಕೆ ರಾಜ್ಯ ನಡ್ಸಕ್ ಬಿಡೋದಿಲ್ಲ ಅಂದ್ರೆ ವಾಮ ಮಾರ್ಗದಲ್ಲಿ ಸಹ ರಾಜ್ಯ ನಡ್ಸಕ್ಕೋಸ್ಕರ ನಾವಿಲ್ಲ. ನಾವು ಸಿದ್ಧಾಂತದಡಿನಲ್ಲಿ ರಾಜ್ಯಭಾರವನ್ನು ಮಾಡ್ಬೇಕು ಅಂತ ಇದೀವಿ. ಇವ್ರೇನಾರ ಇದೆ ಸಂಘರ್ಷಕ್ಕೆ ಇಳಿದ್ರೆ ಮುಂದೆ ನಾವು ಸಂಘರ್ಷದ ದಾರಿಯನ್ನ ಹಿಡಿಬೇಕಾಗುತ್ತೆ, ಹೋರಾಟ ಮಾಡ್ಬೇಕಾಗುತ್ತೆ. ನಾವ್ ಎದುರು ಮನೆ ಹೋಗಾರಲ್ಲ.
ಸರಿ ಸರ್, ಎಂ ಪಿ.
ಆಯ್ತು.
ಒಂದು ನಿಮಿಷ.
ಏನಾಯ್ತು? ಅವ್ರ ಪಿ ಎಸ್ ಐಗಳ ಜೀವನ ಹಾಳು ಆಗಂತ ಏನಾಯ್ತು? ಬಿಟ್ಕಾಯಿನ್ ಏನಾಯ್ತು? ಮಾನವ ಸಿದ್ದಸಾಹೇಬ್ರು ಈ ಎಚ್ ಪಿ ಅವರು ಅವರು ಹೆಸರು. ನಾನು ಇವತ್ತಾಗಿ ಪಕ್ಷಾತಿ ಜಾತ್ಯತೀತವಾಗಿ ನಾವು ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ಬೇಕು. ನಾನು ಒಂದು ಮಾತು ನಮ್ಮ ಜೀವ ಹೋದ್ರೂ ಇಲ್ಲ, ನಮ್ಮ ಹೋದ್ರೂ ಪರವಾಗಿಲ್ಲ, ಇವತ್ತು ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೆಂಬಲ. ಇವತ್ತು ಇಷ್ಟು ಜನಸಂಖ್ಯೆ ಒಂದು ಏನಂತ ಹೇಳ್ತಾರೆ, ಸಾಗರ ಬಂದಿದ್ರ ಈಗ ತುಂಬ ಹೃದಯದ ಬಿಸಿಲು ಜಾಸ್ತಿ ಇದೆ. ಇನ್ನೇನು ನಾವು ಕೆಲವೇ ಕ್ಷಣಗಳಲ್ಲಿ ನಾವು ಪಾದಯಾತ್ರೆ ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ನಮ್ಮ ಜೊತೆ ಒಗ್ಗಟ್ಟಾಗಿ ಹೇಳ್ತಾ, ಯಾರು ಯಾವುದೇ ರೀತಿ ತಲೆಗುಂದ ಬೇಡ, ನಿಮ್ ಜೊತೆ ಹೇಳ್ತಾ.